om namaha shivaya, om ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಾನು ನನ್ನದೇ ಅಂತ ಯಾರ ಒಂದು ಇದರಲ್ಲಿ ವ್ಯಕ್ತಿತ್ವದಲ್ಲಿ ಅಹಂ ಅನ್ನೋದು ಇರುತ್ತೋ, ನಾನೇ ಅನ್ನೋದು, ಅದು ಆತನನ್ನು ಒಂದಲ್ಲ ಒಂದು ದಿನ ಏನಾಗುತ್ತೆ, ಅದೇ ಸ್ವಾಹ ಮಾಡಿಬಿಡುತ್ತೆ, ಅದೇ ಕೊಂದು ಬಿಡುತ್ತೆ. ಅದ್ರ ಬಗ್ಗೆ ಮಾತಾಡೋಣ. ಹಾಗೆಯೇ ಇನ್ನೊಂದು ಏನು ಅಂದರೆ, ನನ್ನ ಚಾನಲ್ ನೋಡ್ತಾ ಇದ್ದರೆ ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ like ಮಾಡೋದನ್ನು, share ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಆಗ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುವಂಥದ್ದು. ಹಾಗೆಯೇ ನಿಮ್ಮ ಏನೇ ಸಮಸ್ಯೆ ಇದ್ದರೂ, ವೈಯಕ್ತಿಕ ಸಮಸ್ಯೆ ಇದ್ದರೂ ನೇರವಾಗಿ ಸ್ಪಷ್ಟವಾಗಿ ಡೀಟೇಲ್ ಆಗಿ ಅದನ್ನು ಕರೆಕ್ಟಾಗಿ ಅರ್ಥ ಆಗುವಾಗೆ ಬರೆದು ಕಳಿಸಿ, ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆಯೇ ಸಮಾಧಾನದ ಮಾತು ಬೇಕು ಅಥವಾ ಅದಕ್ಕೆ ಏನಾದರೂ ಪರಿಹಾರ ಬೇಕು ಅನ್ನೋದನ್ನು ತಿಳಿಸಿ, ಕರೆಕ್ಟಾಗೇ ಇರಬೇಕು, ಅರ್ಥ ಆಗುವಾಗೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಯಾರಿಗಾದ್ರೂ ಒಳ್ಳೆ ರೀತಿಯ ವಿಶ್ ಮಾಡಬೇಕು ಅಂತ ಅದನ್ನು ಕೂಡ ತಿಳಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಅದು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದನೂ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ನಾನು ನನ್ನದು ಅನ್ನೋದು ಯಾರ ಒಂದು ತಲೆಯಲ್ಲಿ ಇರುತ್ತೋ, ಅದು ಗಂಡಾಗಲಿ ಹೆಣ್ಣಾಗಲಿ, ಅದು ಅವರನ್ನೇ ಒಂದಲ್ಲ ಒಂದು ದಿನ ಕೊಂದು ಹಾಕುತ್ತೆ. ನಾನೊಂದು ಹೇಳ್ತೇನೆ, ಕೆಲವರು ಏನು ಮಾಡ್ತಾರೆ, ಆ ಥರ ಅಹಂ ಅನ್ನೋದು ಇದ್ದರೂ ಕೂಡ ಆ ಮದ ಮದ ಅಂತ ಹೇಳ್ತಾರೆ. ಅಹಂ ಅಂದರೆ ಅವರಿಗೆ ಏನಿರುತ್ತೆ, ದೇವರ ಕೆಲವರು ದೇವರನ್ನು ಭಕ್ತಿ ಮಾಡೋದಿಲ್ಲ, ಆ ಥರ ಬದುಕ್ತಾರೆ. ಇನ್ನು ಕೆಲವರು ತುಂಬ ದೇವರನ್ನು ನಂಬ್ತಾರೆ, ಪೂಜೆ ಮಾಡ್ತಾರೆ, ಆ ಥರ ಈ ಥರ ಪರಮ ಭಕ್ತನಾಗಿ ಅಥವಾ ಭಕ್ತಳಾಗಿ ಆ ಥರ ಇರ್ತಾರೆ. ಆದರೆ ಅವರ ಒಳಗಡೆ ಏನಿರುತ್ತೆ, ಅಹಂ ಆ ಥರ ಇದೆ, ನಾನು ಅನ್ನುವ ಅಹಂ ತುಂಬಿರುತ್ತೆ. ಆ ಥರ ಪೂಜೆ ಮಾಡಿದಾಗ ಅಥವಾ ಆ ಥರ ನೀವು ಪರಮ ಭಕ್ತರಾಗಿದ್ದರೂ ಕೂಡ ಆ ದೇವರು ನಿಮ್ಮ ಪೂಜೆಯನ್ನು ಅಥವಾ ನಿಮ್ಮ ಒಂದು ಆ ಒಂದು ಇದು ಇರುತ್ತಲ್ವ, ಅಹಂ ಅನ್ನೋದನ್ನು ನೀವು ನಿಮ್ಮಲ್ಲಿ ಇಟ್ಕೊಂಡಿದ್ರೆ ಆ ದೇವರು ಯಾವತ್ತೂ ನಿಮ್ಮ ಪೂಜೆಯನ್ನಾಗಲಿ ನಿಮ್ಮ ಇದನ್ನಾಗಲಿ ಏನಾಗೋದಿಲ್ಲ, ಸಂಪೂರ್ಣವಾಗಿ ತಗೊಳ್ಳೋದಿಲ್ಲ. ಯಾವತ್ತೂ ನಾವು ದೇವರಿಗೆ ವಿಧೇಯರಾಗಿ ದೇವರಿಗೆ ದೇವರನ್ನು ಭಕ್ತಿ ಮಾಡ್ತಾ ಇದ್ದೇವೆ, ದೇವರನ್ನು ನಂಬ್ತಾ ಇದ್ದೇವೆ, ದೇವರಲ್ಲೇ ನಾವು ದೇವರ ಪಾದದಡಿಯಲ್ಲೇ ನಮ್ಮ ಎಲ್ಲವನ್ನ ಒಂದು ಇಟ್ಟು ಬದುಕ್ತಾ ಇದ್ದೇವೆ ಅಂದ್ರೆ ಅಂದಾಗ ಯಾವತ್ತೂ ಅಹಂ ಅನ್ನೋ ಪದ ಬರಬಾರ್ದು. ಏನಿದ್ರೂ ಆ ದೇವರೇ, ಏನಿದ್ರು ನಾವು ಊಟ ಮಾಡ್ತೀವೋ ಅದು ಆ ದೇವರ ಪ್ರಸಾದ. ನಾವೇನಾದರೂ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತೇವೋ ಅದು ಆ ದೇವರ ಒಂದು ಆಶೀರ್ವಾದದಿಂದ. ಯಾವುದೇ ಏನೇ ಆಗಲಿ, ನಾವು ದೇವರನ್ನು ಸಂಪೂರ್ಣವಾಗಿ ದೇವರಲ್ಲಿ ಶರಣಾದಾಗ ಅಥವಾ ದೇವರನ್ನು ನಂಬಿದಾಗ ನಾವು ನಮ್ಮದೆಲ್ಲವನ್ನ ಬಿಡಬೇಕು. ನಮ್ಮದು ಏನೂ ಇಲ್ಲ, ನೀನೇ ಎಲ್ಲ ಭಗವಂತ ಅನ್ನೋದನ್ನು ಯಾವತ್ತೂ ನಾವು ಏನು ಜ್ಞಾಪಿಸಿಕೊಂಡು ಬದುಕ್ತೇವೋ ಆಗ ಮಾತ್ರ ಆ ದೇವರು ನಮ್ಮ ಒಂದು ಪ್ರತಿಯೊಂದು ಕಷ್ಟಕ್ಕೂ ಸಮಸ್ಯೆಗೂ ಕಿವಿ ಆಗ್ತಾರೆ. ಆ ಸಮಸ್ಯೆ ಆಗಲಿ ಕಷ್ಟವಾಗಲಿ ಅದನ್ನು ಒಂದು ಏನು ಅದಕ್ಕೆ ಒಂದು ಸೆಡ್ಡು ಹೊಡೆದು ಬದುಕುವ ಹಾಗೆ ಮಾಡ್ತಾರೆ, ಅಥವಾ ಆ ಸಮಸ್ಯೆಗಳಿಂದ ಕಷ್ಟಗಳಿಂದ ನಮ್ಮನ್ನು ಒಂದು ಪಾರು ಮಾಡ್ತಾರೆ. ಅದನ್ನು ಬಿಟ್ಟು ಎಲ್ಲವೂ ಮಾಡಿ ನಾನೇ ಎಲ್ಲ, ಆ ದೇವರು ಯಾಕೋ ಯಾತಕ್ಕೋಸ್ಕರ ದೇವರನ್ನು ಆ ಭಗವಂತನನ್ನು ಪೂಜಿಸುವ ಅವಶ್ಯಕತೆ ಏನಿದೆ? ನಿನ್ನಲ್ಲಿ ಅಹಂ ಅನ್ನೋದು ಇದ್ದಾಗ, ನೀನೇ ಅಂತ ಇದ್ದಾಗ ಯಾಕೆ ದೇವರನ್ನು ಪೂಜಿಸಬೇಕು ಅಲ್ವಾ? ಅದಕ್ಕೆ ನಾನು ಹೇಳುವುದು, ದೇವರನ್ನು ನೀವು ಎಲ್ಲವನ್ನ ಬಿಟ್ಟು, ನೀನು ನಾನು ಅನ್ನೋದನ್ನು ಬಿಟ್ಟು, ಅಂದರೆ ನಾನು ಅನ್ನುವ ಆ ಒಂದು ಇದು ಇರುತ್ತೆ ಅಲ್ವಾ, ಆ ಮದ ಅನ್ ಏನು ತುಂಬಿದ ಪದ ಇರುತ್ತೆ ಅಲ್ವಾ, ಅದನ್ನೆಲ್ಲ ಬಿಟ್ಟು ನೀನೇ ಎಲ್ಲ ಭಗವಂತ ಅಂತ ಯಾರು ಶರಣಾಗಿ ಆ ಭಗವಂತನಿಗೆ ಶರಣಾಗಿ ಆ ಪಾದದಡಿಯಲ್ಲಿ ಏನು ತಮ್ಮ ಜೀವನವನ್ನು ಇಟ್ಟು ಬದುಕ್ತಾರೋ ಅವರು ಖಂಡಿತವಾಗಲೂ ಯಾವುದೇ ಕಷ್ಟ ಬಂದರೂ ಕೂಡ ಅವರು ದೇವ ಆ ಭಗವಂತ ಎಂಥ ಸಂದರ್ಭದಲ್ಲಿ ಆಗಲಿ ಕೈ ಹಿಡಿದೇ ಹಿಡಿತಾರೆ. ಅದು ಅಂತೂ ಸತ್ಯ. ನಾನೊಂದು ಹೀಗೆ ಹೇಳ್ತೇನೆ, ರಾವಣನ ಬಗ್ಗೆ ಒಂದು ಅಯೋಧ್ಯೆಗೆ ಶ್ರೀರಾಮಚಂದ್ರರು ಹಿಂದಿರುಗ್ತಾರೆ. ಆಗ ಅವರ ಅಮ್ಮ ಕೇಳ್ತಾರೆ, ರಾವಣನನ್ನು ಕೊಂದೆಯಾ ಅಂತ ಅವರ ಶ್ರೀರಾಮರಲ್ಲಿ ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ಭಗವಂತ ಶ್ರೀರಾಮರು ಸುಂದರವಾದ, ಅಂದರೆ ಅವರು ಈ ಈ ಥರ ಅಮ್ಮನಿಗೆ ಉತ್ತರ ಕೊಡ್ತಾರೆ. ಮಹಾಜ್ಞಾನಿ, ಮಹಾಪ್ರತಾಪಿ, ಮಹಾಬಲಶಾಲಿ, ಅಖಂಡ ಪಾಂಡಿತ್ಯ, ಅಂದರೆ ಅಖಂಡ ಪಾಂಡಿತ್ಯವನ್ನು ಹೊಂದಿದಂಥವ, ಮಹಾನ್ ಶಿವಭಕ್ತ, ನಾಲ್ಕು ವೇದಗಳ ಜ್ಞಾನಿ, ಶಿವ ತಾಂಡವ ಸ್ತೋತ್ರದ ರಚನಾಕಾರ ಲಂಕೇಶನನ್ನು ಅಂದರೆ ರಾವಣನನ್ನು ನಾನು ಕೊಲ್ಲಲು, ಅಂದರೆ ನಾನು ಕೊಲ್ಲಲು ಹೋದದ್ದು ಹೌದು, ಬಟ್ ನಾನು ಕೊಲ್ಲಿಲ್ಲ, ಅವನ ಅವನನ್ನು ಅವನ ನಾನು ಅನ್ನೋದು ಇತ್ತಲ್ವ, ಅವನಿಗೆ ಅಹಂಕಾರ ಇತ್ತು. ಇಷ್ಟೆಲ್ಲ ಇದ್ದರೂ ಕೂಡ, ಇಷ್ಟೆಲ್ಲ ಶಿವ ಒಂದು ದೇವರ ಇಷ್ಟೆಲ್ಲ ಪರಮ ಭಕ್ತನಾಗಿದ್ದರೂ ಕೂಡ ಅವನ ಒಳಗಡೆ ನಾನು ಅನ್ನೋ ಅಹಂ ಇತ್ತಲ್ವ, ಅದು ಕೊಂದಿತು ಅಂತ ಹೇಳ್ತಾರೆ ಶ್ರೀರಾಮಚಂದ್ರರು. ಅಂದರೆ ನಾನು ಕೊಂದಿದ್ದು ಲೋಕಕ್ಕೇನು ಶ್ರೀರಾಮಚಂದ್ರರು ಕೊಂದಿರ್ಬೋದು, ಆದರೆ ಅಹ ಅವನ ಅಹಂ ಅನ್ನೋದು ಅವನನ್ನು ಕೊಂದಿತು, ಅವನನ್ನು ಸ್ವಾಹ ಮಾಡಿತ್ತು. ಅಂದರೆ ಆ ಅಷ್ಟೆಲ್ಲ ಪರಮಭಕ್ತ, ಅಷ್ಟೆಲ್ಲ ಮಹಾಜ್ಞಾನಿ, ಅಷ್ಟೆಲ್ಲ ಮಹಾಪಂಡಿತ ಪಾಂಡಿತ್ಯವನ್ನು ಹೊಂದಿದಂಥವ ಆ ಒಂದು ಅಹಂನಿಂದ ಆ ದೇವರು ಕೂಡ ಅವನನ್ನು ರಕ್ಷಿಸಲಿಲ್ಲ. ಯಾಕೆ? ದೇವರಿಗೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ಅವನ ಒಳಗಡೆ ಆ ಥರ ಇತ್ತು, ಅಹಂ ಇತ್ತಲ್ವ, ನಾನು ನನ್ನದೇ ಅಂತ ಇತ್ತಲ್ವ. ಅದು ಅದು ಏನು ನೀವು ಏನೇ ಆಗಿ, ನಾನೊಂದು ಹೇಳೋದು, ಯಾವತ್ತೂ ಅದನ್ನೊಂದು ನನ್ನದೇನೂ ಇಲ್ಲ, ನಾನು ತಿನ್ನುವ ಊಟ ಕೂಡ ಆ ದೇವರ ವರಪ್ರಸಾದ. ತುತ್ತು, ಆ ತುತ್ತುಗೆ ನಾವು ತುಂಬ ಮಂದಿಗೆ ಅದು ಇರೋದಿಲ್ಲ, ನಮಗೆ ಅಷ್ಟಾದರೂ ಕೊಟ್ಟಿದ್ದಾನೆ ಅಂತ ಭಗವಂತನ ಕೃಪಾ ಕಟಾಕ್ಷ. ಅದನ್ನು ನಾವು ಏನು ಮಾಡಬೇಕು, ಆ ತುತ್ತನ್ನು ಬಾಯಿಗಿಡುವಾಗ ಭಗವಂತನನ್ನು ಸ್ಮರಣೆ ಮಾಡಬೇಕು. ಪ್ರತಿಯೊಂದು ನಾವು ಮಾಡುವ ಕೆಲಸದಲ್ಲೂ ಅಥವಾ ಪ್ರತಿಯೊಂದನ್ನು ನಾವು ಮಾಡುವಾಗಲೂ ದೇವನ ಭಗವಂತನನ್ನು ಎಣಿಸಬೇಕು. ಇದು ನಂದೇನಿಲ್ಲ ಭಗವಂತ, ನಿಂದೇ, ನೀವೇನು ಇದು ಮಾಡ್ತಾ ಇದ್ದರೂ ಅದರಲ್ಲಿ ನಾನು ಹೋಗ್ತಾ ಇದ್ದೇನೆ ಅಂತ ಎಷ್ಟು ನೀವು ಆ ಪಾದಗಳಲ್ಲಿ ಭಗವಂತನ ಚರಣಗಳಲ್ಲಿ ನೀವು ನಿಮ್ಮನ್ನು ಏನು ಬಗ್ಗಿಸ್ತೀರೋ ಆ ಒಂದು ತಲೆಯನ್ನು, ಆಗ ಅದು ಭಗವಂತ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಕೈ ಬಿಡೋದಿಲ್ಲ, ಅದು ನಿಶ್ಚಿತ.